ವಿರಾಜಪೇಟೆ ಪಟ್ಟಣದಲ್ಲಿನ ಮಿನಿ ವಿಧಾನಸೌಧದ ಮೊದಲ ಹಾಗೂ ಎರಡನೇ ಮಹಡಿಯನ್ನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಶಾಸಕ ಎಎಸ್ ಪೊನ್ನಣ್ಣ ಅವರು ಲೋಕಾರ್ಪಣೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಸರ್ಕಾರಿ ಕಚೇರಿಗಳು ಜನಸೇವೆಯ ಕೇಂದ್ರವಾಗಬೇಕು ಹಾಗೂ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಾರ್ವಜನಿಕರೊಂದಿಗೆ ಉತ್ತಮವಾಗಿ ನಡೆದುಕೊಳ್ಳಬೇಕೆಂದು ಸೂಚನೆ ನೀಡಿದ ಅವರು, ಕೆಲ ಇಲಾಖೆಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ಇರುವ ಬಗ್ಗೆ ದೂರುಗಳು ಬರುತ್ತಿವೆ ಎಂದರು.
ಇದು ಕಟ್ಟಡ ನಿರ್ಮಾಣ ಅನ್ನೋದಕ್ಕಿಂತ ಹೆಚ್ಚಾಗಿ ಸಂತೋಷ, ಆನಂದ ಎಲ್ಲರೂ ಕೂಡ ಆಗ್ತಾ ಇದೆ ಮನೆ ಮಿನಿ ವಿಧಾನಸೌಧ ಅದು ಹಾಕಕ್ಕೆ ನಾಳೆ ಪೇಂಟ್ ಬಂದಿದೆ, ಪೇಂಟಿಂಗ್ ಈ ಹಂತಕ್ಕೆ. ಅದರಿಂದ ಸಂತೋಷ ಪಡ್ಕೊತಾ ಇನ್ನೊಂದು ವರ್ಷದಲ್ಲಿ ಈ ಸಿನಿಮಾವನ್ನು ಮಾಡೋಣ ಅಂತ ವಿಚಾರ ಮಾಡಿದ್ವಿ. ಅದು ಕೂಡ ಗುತ್ತಿಗೆದಾರರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ ಎಲ್ಲ ಅಧಿಕಾರಿಗಳು ಹೇಳ್ತಾರೆ. ಅದರಿಂದ ಅವರ ಮಾತನ್ನು ಹೋಗಿ ನಿಮಗೆಲ್ಲರೂ ಕೂಡ ಮಿನಿ ವಿಧಾನಸೌಧದ ಎರಡನೇ ಹಂತದ ಕಾಮಗಾರಿ ಪೂರ್ಣಗೊಂಡಿದ್ದಕ್ಕೆ ಶುಭಾಶಯ. ಕಾರ್ಯಕ್ರಮ ಮುಗಿಸಿದ್ದಕ್ಕೆ ಅಭಿನಂದನೆ. ಮಿನಿ ವಿಧಾನಸೌಧ ಹೆಸರಿನಂತೆ ಎಲ್ಲ ಇಲಾಖೆಯ ಕಚೇರಿಗಳು ಒಂದೇ ಒಂದೇ ಸೂರಿನಡಿ ಜನರಿಗೆ ಸುಲಭವಾಗಿ ಎಲ್ಲ ಅಧಿಕಾರಿಗಳು ಸಿಗಬೇಕು ಅಂತ.
ವಿಧಾನ ಪರಿಷತ್ ಸದಸ್ಯ ಸುಜಾ ಕುಶಾಲಪ್ಪ ಅವರು ಮಾತನಾಡಿ, ಎಲ್ಲ ಸರ್ಕಾರಿ ಕಚೇರಿಗಳು ಒಂದೇ ಸೂರಿನಡಿ ಬರುವುದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ. ಮಧ್ಯವರ್ತಿಗಳನ್ನು ದೂರವಿಟ್ಟು ಸಾರ್ವಜನಿಕರ ಕೆಲಸಗಳನ್ನು ಶೀಘ್ರದಲ್ಲಿ ಮಾಡಿಕೊಡಬೇಕೆಂದು ಹೇಳಿದರು.
ತಾಲೂಕು ಕಚೇರಿ ಹೊಸದಾಗಿ ಉದ್ಘಾಟನೆ ಬಂತು. ಆದರೆ ಎರಡನೇ ಮತ್ತು ಮೂರನೇ ಅಂತಸ್ತು ಸ್ವಲ್ಪ ವಿಫಲ ಆಯಿತು ಕೆಲಸ. ಆದರೆ ಇವತ್ತು ಪೂರ್ಣಗೊಂಡು ಉದ್ಘಾಟನೆಗೊಂಡಿದೆ. ಇವತ್ತು ಏನು ಸಾರ್ವಜನಿಕರಿಗೆ ಎಲ್ಲ ಒಂದೇ ಕಡೆ ಆಫೀಸ್, ಈಗ ಬೇರೆ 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 ಕಡೆಯಿಂದ ಆಫೀಸ್ಗಳು ಸಾರ್ವಜನಿಕರಿಗೆ ಎಲ್ಲ ಅಲ್ಲೇ ಒಂದು ಕಡೆ ಹೋಗೋದು, ಪುನಃ ಈ ಕಡೆ ಬರೋದು, ಆಟೋ ಚಾರ್ಜು ಅದು ಇದು ಅಂತೆಲ್ಲ ಆ ಎಕ್ಸ್ಪೆನ್ಸ್ ಕಳೆಯೋದು. ಮತ್ತು ಇಲ್ಲೇ ಎಲ್ಲ ಕೆಲಸದ ಎಲ್ಲ ಆಫೀಸರ್ಸ್ ಅವರ ಕೆಲಸಗಳಿಗೆ ಸಹಕಾರಿಯಾಗ್ತದೆ. ಯಾಕೆಂತ ಹೇಳಿದ್ರೆ ಇವತ್ತು sub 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 register office ದೂರದಲ್ಲಿದೆ, ಹಾಗೆಯೇ ಕಂದಾಯ ಆರ್ ಐ ಡಿಪಾರ್ಟ್ಮೆಂಟ್ ಅದು ಬೇರೆ ಕಡೆ ಇದೆ. ಎಲ್ಲ ಒಂದೇ ಕಡೆ ಬಂದರೆ ಸಾರ್ವಜನಿಕರಿಗೆ ಬಹಳ ಸುಲಭ ಆಗುತ್ತೆ, ಅಧಿಕಾರಿಗಳನ್ನ ಸಿಗೋಕ್ಕೆ, ಕೆಲಸ ಮಾಡಿಸ್ಕೊಂಡು ಹೋಗೋದಕ್ಕೆ ಬಹಳ ಸಹಾಯ ಆಗ್ತದೆ.
ತಹಶೀಲ್ದಾರ್ ಎಚ್ಎನ್ ರಾಮಚಂದ್ರ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಾರಂಭದಲ್ಲಿ ಕಟ್ಟಡ ನಿರ್ಮಾಣ ಕಾಮಗಾರಿಯ ಗುತ್ತಿಗೆದಾರ ರಘುರಾಮ್ ಅವರನ್ನು ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಚಂದ್ರಕುಮಾರ್, ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಸಿದ್ದೇಗೌಡ, ಇಂಜಿನಿಯರ್ ಲಿಂಗರಾಜು, ಭೂಮಾಪನ ಇಲಾಖೆಯ ಸಹಾಯಕ ನಿರ್ದೇಶಕ ಮಹೇಶ್ ಕುಮಾರ್, ಪುರಸಭಾ ಸದಸ್ಯೆ ಸುನೀತಾ ಜೂನಾ ಉಪಸ್ಥಿತರಿದ್ದರು.